ಇಷ್ಟು ದಿನ ನೀವು ಆರಾಮವಾಗಿ ನಿಮ್ಮ ಮಕ್ಕಳನ್ನ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಿದ್ರಿ, ಆದರೆ ಇನ್ಮೇಲೆ ನೀವು ಈ ರೂಲ್ಸ್ ಫಾಲೋ ಮಾಡದೆ ನಿಮ್ಮ ಮಕ್ಕಳನ್ನ ಬೈಕ್ ಮೇಲೆ ಕೂರಿಸುವಂತಿಲ್ಲ. ಒಂದು ವೇಳೆ ರೂಲ್ಸ್ ಗೊತ್ತಿಲ್ಲದೆ ಮಕ್ಕಳನ್ನ ಬೈಕ್ ಮೇಲೆ ಕರ್ಕೊಂಡು ಹೋದ್ರೆ ಫೈನ್ ಕಟ್ಟಬೇಕಾಗುತ್ತೆ. ಪ್ರತಿದಿನ ಇದೇ ರೀತಿಯ ಹೊಸ ಸುದ್ದಿಗಳನ್ನು ತಿಳಿಯಲು ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ಒಂಬತ್ತು ತಿಂಗಳು ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳ ಸುರಕ್ಷತೆಗೆ ಸುರಕ್ಷತಾ ಕವಚಗಳ ಸಮರ್ಪಕ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ತುರ್ತು ಕ್ರಮಗಳನ್ನು ಕೋರಿ ಸಲ್ಲಿಸಲಾದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ವಿಚಾರಣೆಗೆ ತೆಗೆದುಕೊಂಡ ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದೆ. ಕೇಂದ್ರ ಮೋಟಾರು ನಿಯಮದ ಪ್ರಕಾರ ಒಂಬತ್ತು ತಿಂಗಳಿಂದ ನಾಲ್ಕು ವರ್ಷದೊಳಗಿನ ಮಕ್ಕಳನ್ನ ಮೋಟಾರ್ ಸೈಕಲ್ಗಳಲ್ಲಿ ಪ್ರಯಾಣ ಮಾಡುವಾಗ ಸುರಕ್ಷತಾ ಕ್ರಮಗಳನ್ನು ಪಾಲಿಸಲು ಈ ನಿಯಮ ಸೂಚಿಸುತ್ತೆ. ಮೋಟಾರ್ ಸೈಕಲ್ನ ಚಾಲಕ ಮಗುವಿನ ಸುರಕ್ಷತೆಗಾಗಿ ಸುರಕ್ಷತಾ ಕವಚಗಳ ಬಳಕೆಯನ್ನ ನಿಯಮ ಕಡ್ಡಾಯಗೊಳಿಸಲಾಗಿದೆ. ಚಾಲಕನು ಭುಜದ ಕುಣಿಕೆಗಳಲ್ಲಿ ಧರಿಸಿ ಮಗುವನ್ನ ಹಿಡಿದಿರುವ ವೆಸ್ಟ್ ಬಳಸಿ ಮಗುವಿನ ಸುರಕ್ಷತೆಯನ್ನ ಖಾತರಿಪಡಿಸಬೇಕು. ಇನ್ನು ಈ ಸುರಕ್ಷತಾ ಕವಚ ಏನು ಅಂದ್ರೆ, ಈ ಸುರಕ್ಷತಾ ಕವಚ ಮಗು ಧರಿಸಬೇಕಾದ ಬಟ್ಟೆಯಾಗಿರುತ್ತೆ, ಅಂದ್ರೆ ಉಡುಪಾಗಿರುತ್ತೆ. ಅದನ್ನ ಬೇಕಾದ ರೀತಿ ಹೊಂದಿಸಬಹುದು. ವೆಸ್ಟ್ಗೆ ಜೋಡಿಸಲಾದ ಜೋಡಿ ಪಟ್ಟಿಗಳು ಮತ್ತು ಸುರಕ್ಷತಾ ಕವಚದಲ್ಲಿರುತ್ತೆ. ಈ ಸ್ಟ್ರಾಫ್ ಅನ್ನ ಅಂದ್ರೆ ಈ ಸುರಕ್ಷತಾ ಕವಚವನ್ನ ಮಗು ಸುರಕ್ಷಿತವಾಗಿ ಧರಿಸಿದ ಬಳಿಕ ಚಾಲಕನ ಭುಜಕ್ಕೆ ಅದನ್ನ ಜೋಡಿಸಬಹುದು. ಇದು ಧರಿಸಿದ ಬಳಿಕ ಮಗು ಆಸನದ ಮೇಲೆ ಕುಳಿತುಕೊಳ್ಳಲು ಸಹಾಯವಾಗುತ್ತದೆ. ಮಗು ವಾಲುವುದು ಅಥವಾ ಆಯ ತಪ್ಪುವುದನ್ನು ತಡೆಯಲು ಪಟ್ಟಿಗಳಿರುವುದರಿಂದ ದ್ವಿಚಕ್ರ ವಾಹನದ ಸುರಕ್ಷಿತ ಚಾಲನೆಗೆ ಇದು ಸಹಾಯವಾಗಲಿದೆ. ಈ ಸುರಕ್ಷತಾ ಕವಚ Bureau of Indian Standard Act ಎರಡ್ ಸಾವಿರದ ಹದಿನಾರರ ಮಾನದಂಡಗಳಿಗೆ ಹೊಂದಾಣಿಕೆಯಾಗಬೇಕು. ಇನ್ನು ಈ ಸುರಕ್ಷತಾ ಕವಚ ಹೇಗಿರಬೇಕು ಅಂದ್ರೆ ಕಡಿಮೆ ತೂಕ, ಹೊಂದಾಣಿಕೆ, ಜಲನಿರೋಧಕ ಮತ್ತು ಬಾಳಿಕೆ ಬರುವಂತದ್ದಾಗಿರಬೇಕು. ಸಾಕಷ್ಟು ಮೆತ್ತನೆಯೊಂದಿಗೆ ಹೆಚ್ಚಿನ ಸಾಂದ್ರತೆಯ ಫೋಮ್ನೊಂದಿಗೆ ಗುಣಮಟ್ಟದ ನೈಲಾನ್ನಿಂದ ಮಾಡಿರಬೇಕು. ಮೂವತ್ತು ಕೆಜಿವರೆಗಿನ ತೂಕವನ್ನ ಹಿಡಿದಿಡುವ ಸಾಮರ್ಥ್ಯವಿರಬೇಕು. ಆರು ವಾರಗಳಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನು ಸಲ್ಲಿಸುವಂತೆ ನ್ಯಾಯಾಲಯವು ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದೆ. ಒಂದು ವೇಳೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟರೆ ಇನ್ಮುಂದೆ ಮಕ್ಕಳನ್ನ ಬೈಕ್ ಮೇಲೆ ಕೂರಿಸಲು ನೀವು ಈ ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕು. ಈ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಅಪ್ಡೇಟ್ಗಳಿಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.